ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗೇನು ರಜಾ ಸಮಯ ಇರೋದ್ರಿಂದ ಈ ರೀತಿ ಸಂಜೆ ಟೈಮಲ್ಲಿ ಬಿಸಿ ಬಿಸಿಯಾಗಿ ಬಜ್ಜಿಯನ್ನ ಮಾಡ್ಕೋತಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಮೆಣಸಿನಕಾಯಿ ಬಜ್ಜಿ. ನೋಡಿ, ಈ ರೀತಿ ಮೆಣಸಿನಕಾಯಿಯನ್ನ ತಗೊಂಡಿದೀವಿ. ಇದು ಖಾರ ಇರಲ್ಲ, ಖಾರ ಇಲ್ದಿರುವಂತಹ ಮೆಣಸನ್ನೇ ತಗೊಳ್ಳಿ. ನೋಡಿ, ಈ ರೀತಿ ದಪ್ಪಗಾಗಿದೆ ಈ ಮೆಣಸು. ಇದನ್ನ ಗೋಕರ್ಣ ಮೆಣಸು ಅಂತ ಕರೀತಾರೆ. ಇದರಿಂದನೇ ನಾವಿವತ್ತು ಬಜ್ಜಿಯನ್ನ ಮಾಡ್ತಿದೀವಿ. ಇನ್ನ ಈ ರೀತಿ ಒಂದು ಚಾಕುವಿನ ಸಹಾಯದಿಂದ ಸ್ವಲ್ಪ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಪೂರ್ತಿಯಾಗಿ ಕಟ್ ಮಾಡೋದಲ್ಲ, ಸ್ವಲ್ಪ ಕಟ್ ಮಾಡ್ಕೋಬೇಕು. ಇದರಿಂದ ಉಪ್ಪು ಮತ್ತು ಖಾರ ಪುಡಿ ಏನು ನಾವು ಇದರ ಜೊತೆ ಮಿಕ್ಸ್ ಮಾಡ್ತೀವೋ ಅದು ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಮೆಣಸಿನಕಾಯಿಗೂ ಕೂಡ ಇದೇ ರೀತಿ ಮಾಡ್ಕೋತಿದ್ವಿ. ಈ ರೀತಿ ಒಂದು ಸ್ಲಿಟ್ನ ಹಾಕೋಬೇಕಾಗತ್ತೆ. ಈಗ ನಾವಿಲ್ಲಿ ಉಪ್ಪು ಮತ್ತು ಖಾರ ಪುಡಿಯನ್ನ ಮಿಕ್ಸ್ ಮಾಡ್ಕೋತಿದೀವಿ. ಮಿಕ್ಸ್ ಮಾಡ್ಕೊಂಡು ಆವಾಗಲೇ ಏನು ಮೆಣಸಿನಕಾಯಿಯನ್ನ ನಾವ್ ಈ ರೀತಿ ಸ್ಲಿಟ್ ಮಾಡಿ ಇಟ್ಕೊಂಡಿದ್ವು ಅದರ ಜೊತೆ ಸೇರಿಸ್ತಿದ್ವಿ. ಇದರಿಂದ ಉಪ್ಪು ಮತ್ತು ಖಾರ ಪುಡಿ ತುಂಬಾ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ. ಇದನ್ನ ಒಂದ್ಸತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಒಂದ್ 2 ನಿಮಿಷ ಹಾಗೆ ನೆನೆಯೋಕೆ ಬಿಡ್ಬೇಕಾಗತ್ತೆ. ನೆಕ್ಸ್ಟ್ ನಾವಿಲ್ಲಿ ಹಿಟ್ಟನ್ನ ತಯಾರಿಸ್ಕೋಬೇಕಲ್ವಾ, ಅದಕ್ಕೆ 1 ಕಪ್ ಕಡಲೆ ಹಿಟ್ಟನ್ನ ತಗೊಂಡಿದ್ವಿ. ಹಾಗೆ ಇದಕ್ಕೆ ಬಿಸಿ ಮಾಡಿರುವಂತಹ ಎಣ್ಣೆಯನ್ನ ಹಾಕೊಂಡಿದೀವಿ. ಎಣ್ಣೆಯನ್ನ ಸ್ವಲ್ಪ ಹೊತ್ತು ಬಿಸಿ ಮಾಡಿ ಹಾಕೊಂಡಿದೀವಿ. ಇದರಿಂದ ಬಜ್ಜಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಸ್ವಲ್ಪ ಕರಿಬೇವನ್ನ ಹಾಕೊಂಡಿದೀವಿ. ಸ್ವಲ್ಪ ಜೀರಿಗೆಯನ್ನ ಹಾಕೊಂಡಿದೀವಿ. ಹಾಗೆ ಓಂ ಕಾಳನ್ನ ಹಾಕೊಂಡಿದೀವಿ. ಹಾಗೆ ಸ್ವಲ್ಪ ಇಂಗು, 1 ಸ್ಪೂನ್ ಅಚ್ಚ ಖಾರದ ಪುಡಿಯನ್ನ ಹಾಕೊಂಡಿದೀವಿ. ಸ್ವಲ್ಪ ನೀರನ್ನ ಸೇರಿಸಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನ ನಾವೇನು ಮೆಣಸಿನಕಾಯಿ ಬಜ್ಜಿಯನ್ನ ಮಾಡ್ತೀವೋ ಆ ಹಿಟ್ಟಿನ ಹದಕ್ಕೆ ಕಲ್ಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸಿ ಇದನ್ನ ಮಿಕ್ಸ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಇದಕ್ಕೆ ನಾವು ಸ್ವಲ್ಪ ಸೋಡಾವನ್ನ ಹಾಕೊಂಡಿದೀವಿ. ಸೋಡಾವನ್ನ ಹಾಕಿದ್ರೆ ಚೆನ್ನಾಗಿ ಪ್ಲಫಿಯಾಗಿ ಬರುತ್ತೆ ಬಜ್ಜಿ. ಸ್ವಲ್ಪ ಹಾಕೊಂಡ್ರೆ ಸಾಕಾಗತ್ತೆ. ಹಾಗೆ ಸ್ವಲ್ಪ ಸ್ವಲ್ಪ ಇದಕ್ಕೆ ನೀರನ್ನ ಸೇರಿಸಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ತುಂಬಾ ತೆಳ್ಳಗೆ ಹಿಟ್ಟನ್ನ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಆದಷ್ಟು ಗಟ್ಟಿಯಾಗಿರ್ಲಿ. ಇದರಿಂದ ಮೆಣಸಿನಕಾಯಿ ನೀವು ಹಿಟ್ಟಿನಲ್ಲಿ ಅದ್ದಿದ್ರು ಕೂಡ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ತುಂಬಾ ತೆಳ್ಳಗೆ ಮಾಡ್ಕೊಬಿಟ್ರೆ ಬಜ್ಜಿಗೆ ಕರೆಕ್ಟ್ ಆದ ಕೋಟಿಂಗ್ ಬರಲ್ಲ. ನೋಡಿ, ಈ ಹದಕ್ಕೆ ಇರಬೇಕು. ಈಗ ನಾವು ಬಾಣಲೆಯಲ್ಲಿ ಎಣ್ಣೆ ಕಾಯೋಕೆ ಬಿಟ್ಟಿದ್ದೇವೆ. ಎಣ್ಣೆ ಕಾದ ನಂತರ ಒಂದೊಂದಾಗಿ ಹಿಟ್ಟಿನಲ್ಲಿ ಅದ್ದಿ ಈ ಮೆಣಸಿನಕಾಯಿಯನ್ನ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಒಂದ್ಸತಿ ಮೆಣಸಿನಕಾಯಿಯನ್ನ ಟ್ವಿಸ್ಟ್ ಮಾಡಿ ಹಾಕೊಂಡ್ರೆ ತುಂಬಾ ಈಸಿಯಾಗಿ ಹಾಕೋಬಹುದು. ನೋಡಿ, ಈ ರೀತಿ ಟ್ವಿಸ್ಟ್ ಮಾಡಬೇಕು ಹಿಟ್ಟಲ್ಲಿ. ನಿಮ್ಗೆ ಈ ರೀತಿ ಮಾಡೋಕೆ ಬರ್ತಿಲ್ಲ ಅಂದ್ರೆ ನಾವು ಇನ್ನೊಂದು ಮೆಥಡ್ ಅನ್ನು ಕೂಡ ತೋರ್ಸ್ಕೊಡ್ತಿದೀವಿ. ಒಂದು ಲೋಟಕ್ಕೆ ಈ ರೀತಿ ಹಿಟ್ಟನ್ನ ತುಂಬ್ಕೋಬೇಕಾಗತ್ತೆ. ಅದ್ರ ಒಳಗಡೆ ಈ ಮೆಣಸನ್ನ ಈ ರೀತಿ ಅದ್ದಿ ಬಿಟ್ರೆ ತುಂಬಾ ಚೆನ್ನಾಗಿ ಕೋಟಿಂಗ್ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕೋಟಿಂಗ್ ಬಂದಿದೆ ಅಂತ ನೀವೇ ನೋಡ್ತಿದ್ದೀರ. ಆದಷ್ಟು ಹಿಟ್ಟನ್ನ ಕಲಸಿ ಒಂದು 10 ನಿಮಿಷ ಆದ್ರೂ ನೆನೆಯೋಕೆ ಬಿಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಫ್ಲಫಿ ಆಗಿ ಬರುತ್ತೆ. ನಾವು ಸೋಡಾ ಸ್ವಲ್ಪ ಹಾಕಿರೋದ್ರಿಂದ ಅದೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡು ಈ ರೀತಿ ಫ್ಲಫಿಯಾಗಿ ಚೆನ್ನಾಗಿ ಬಜ್ಜಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈಗ ಗೋಲ್ಡನ್ ಬ್ರೌನ್ ಬಂದಿದೆ. ಇದನ್ನ ತೆಗೆದುಕೊಳ್ತಿದೀವಿ. ನೀವೇ ನೋಡ್ತಿರೋ ಹಾಗೆ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ ಬಜ್ಜಿ. ಟೇಸ್ಟಿಯಾದ ಮೆಣಸಿನಕಾಯಿಯ ಬಜ್ಜಿ ರೆಡಿಯಾಗಿದೆ. ಸಂಜೆ ಟೈಮಲ್ಲಿ ಟೀ ಜೊತೆ ಏನಾದ್ರೂ ಚೆನ್ನಾಗಿರುವಂತಹ ರೆಸಿಪಿ ಇರಬೇಕು ಅಂತ ಅನ್ಸ್ತಿರುತ್ತೆ. ಸೊ ಈ ರೀತಿ ಮೆಣಸಿನಕಾಯಿಯ ಬಜ್ಜಿಯನ್ನ ಟೀ ಜೊತೆ ಮಾಡ್ಕೊಂಡು ತಿಂತಾ ಇದ್ರೆ ಅದರ ಮಜಾನೇ ಬೇರೆ ಅಂತ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ರೌಂಡ್ ಆಗಿ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again, thanks for watching.